Hi hello welcome back to our YouTube channel.
ಅಂದ್ರೆ ಇದಿಲ್ಲ ಬಹುಶಃ ಬೇಕು.
ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಕ್ಕಳಿಗೆಲ್ಲ ಇಷ್ಟ ಆಗೋ ಥರ ಸಿಂಪಲ್ಲಾಗಿ ಒಂದು ಪಾಸ್ತಾ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ.
ಆಮೇಲೆ ಆಮೇಲೆ ಹಾಕ್ತೀನಿ. ಆಮೇಲೆ ಆಕ್ಸಿಜನ್ ಹಾಕ್ತೀನಿ. ಆಗ ಮರಳಿನ ಹಾಕ್ತಾ ಒಳಗೆ ಹೋಗ್ತಾ ಇದನ್ನು ಮಾಡುತ್ತೆ.
ಇವತ್ತಿನ ವಿಡಿಯೋದಲ್ಲಿ ನಾನು ಇಲ್ಲೊಂದು ಸ್ವಲ್ಪ ಪಾಸ್ತಾನ ತೊಗೊಂಡಿದ್ದೀನಿ.
ಮತ್ತೆ ಕೆಲಸ ಮಾಡೋದಕ್ಕೆ ಶುರು ಮಾಡಿದ್ರೆ ನಾವು ಸ್ಟೋನ್ ಏಜಲ್ಲಿ ಏನಿದೀವಿ, ಅಲ್ಲಿಂದ ಐರನ್ ಏಜ್ಗೆ ಬರಬಹುದು.
ಒಂದು ಕಾಲು ಕೆ ಜಿ ಆಗೋಷ್ಟೊಂದು ಪಾಸ್ತಾನ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ನೀರನ್ನು ಸೇರಿಸಿ ಸ್ವಲ್ಪ ಬೇಯಿಸೋಣ.
ಈಗ ಕಾಯುವ ಕೆಲಸ ಮಾಡ್ತಾ ಇದ್ದೀನಿ. ಮತ್ತೆ ನಾಳೆ ಅಷ್ಟರಲ್ಲಿ ಒಳ್ಳೆ ಇದ್ದಲು ಸಿಗುತ್ತೆ ನನಗೆ.
ಇದನ್ನು ಒಂದು ಅರ್ಧ ಬೇಯಿಸೋಣ, ಅರ್ಧ ಮುಕ್ಕಾಲು ಬೇಯಷ್ಟು ಇದನ್ನು ಬೇಯಿಸೋಣ. ನೋಡಿ, ನೀರಿಷ್ಟು ನೀರು ಹಾಕ್ಕೊಂಡಿದ್ದೀನಿ ನಾನು.
ಇದ್ದಿಲಾಗಿದೆಯಾ ಅಥವಾ ಎಲ್ಲ ಸೂಪ್ ಹೋಗಿದ್ಯಾ ಅನ್ನೋದನ್ನ ರಿವೀಲ್ ಮಾಡೋ ಸಮಯ ಇವಾಗ.
ಕಾಲು ಕೆ ಜಿ ಪಾಸ್ತಾ ತೊಗೊಂಡಿದ್ದೀನಿ. ಇದನ್ನು ಬೇಯೋಕ್ಕಿಟ್ಟಿದ್ದೀನಿ.
ಬನ್ನಿ ನೋಡೋಣ ಏನಾಗಿದೆ ಅಂತ.
ನೋಡಿ, ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಬೇಯೋಕ್ಕೆ ಬಿಡೋಣ. ನೋಡಿ, ಇಲ್ಲಿ ಚೆನ್ನಾಗಿ ಬೇಯ್ತಾ ಇದೆ. ಈ ಥರ ಚೆನ್ನಾಗಿ ಬೇಯಬೇಕಾಗುತ್ತೆ, ಚೆನ್ನಾಗಿ ಬೇಯಿಸಬೇಕಾಗುತ್ತೆ.
ಇನ್ನು ಹೆಂಚು ಮಾತ್ರ ಹಾಕೋಣ. ಈಗ ಸ್ವತಃ ನಾನೇ ನನಗೆ ಬೇಕಾದ ಹಾಗೆ ಕುಲುಮೆ ಮಾಡ್ಕೋಬಹುದು.
ನೋಡಿ, ಇಲ್ಲಿ ಚೆನ್ನಾಗಿ ಬೇಯ್ತಾ ಇದೆ. ನೋಡಿ, ಈ ಥರ ಆಗಿದೆ. ಇವಾಗ ಪಾಸ್ತಾ ಒಂದೊಳ್ಳೆ ರೀತೀಲಿ ಬೆಂದಾಗಿದೆ ನಮಗೆ.
ಎಲ್ಲ ಕಡೆಯ ಮರಳನ್ನ ಹಾಕಿದ್ದೀನಿ. ಕುಲುಮೆ ಕೆಲಸ ಮಾಡೋದಕ್ಕೆ ಈಗ ಇದರ ಒಂದು ಲೇಯರ್ ಒಡೆದು ಹೋಗಿರುವಂತಹ ಹವಳನ ಹಾಕ್ತೀನಿ.
ನೋಡಿ, ಈ ಥರ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ.
ಈಗ ಇದರ ಮಧ್ಯೆ
ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ಗಾಳಿ ಹೋಗೋದಕ್ಕೆ ಜಾಗ ಮಾಡಬೇಕು.
ಹೀಗೆ ಒಂದು ಸ್ವಲ್ಪ ಒಂದು ಐದರಿಂದ ಹತ್ತು ನಿಮಿಷದ ಅಷ್ಟರೊಳಗೆ ಸಾಕು, ಬೆಂದುಬಿಡುತ್ತೆ.
ಇದನ್ನ ಹೀಗೆ ಹಾಕಿರೋದ್ರಿಂದ ಇದರ ಒಳಗೆ ಗಾಳಿ ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಮತ್ತು ಎಷ್ಟು ಜಾಸ್ತಿ ಗಾಳಿ ಹೋಗುತ್ತೋ ಅಷ್ಟು ಜಾಸ್ತಿ ಬಿಸಿ ಆಗುತ್ತೆ.
ಇದೇನು ಜಾಸ್ತಿ ಟೈಮ್ ಹಿಡ್ಸಲ್ಲ. ಸೊ ನಾವಿವಾಗ ಚೆನ್ನಾಗಿ ಬೇಯಿಸಿದ್ದೀವಿ.
ಮತ್ತು ಇನ್ನೊಂದು ಒಳ್ಳೆ ವಿಷಯ ಏನಪ್ಪಾ ಅಂದ್ರೆ, ನಾನು ಮೆಟಲ್ನ ಕೆಲಸ ಶುರು ಮಾಡಬಹುದು ಇವಾಗ.
ನೋಡಿ, ಆಗಿದೆ, ಇದು ಬೆಂದಿದೆ. ಇದನ್ನು ನಾನು ಇವಾಗ ಗ್ಯಾಸ್ ಆಫ್ ಮಾಡಿದ್ದೀನಿ.
ಆ, ನಾನೀಗ ಮೆಟಲ್ ಬಾರ್ನ ಇದರ ಮಧ್ಯೆ ಹಾಕ್ತೀನಿ ಮತ್ತು ಇದರ ಮಧ್ಯೆ ಎಷ್ಟು ಸಾಧ್ಯನೋ ಅಷ್ಟು ಆಕ್ಸಿಜನ್ ಹೋಗೋ ಹಾಗೆ ಮಾಡ್ತೀನಿ.
ಇದನ್ನು ಸೋಸಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ನಾನು ಇದಕ್ಕೆ ಬೇಕಾಗಿರೋದು ಟೊಮೊಟೊ, ನೀರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಇಲ್ಲಿ ನಾನು ಚೆನ್ನಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಬಿಸಿ ಸಿಕ್ಕಾಪಟ್ಟೆ ಬಿಸಿ ಆಗಿದೆ. ಅದು ಕುಲುಮೆಯಿಂದ ಹೊರಬಂದ ನಂತರ ಕಬ್ಬಿಣವು ಮೆತ್ತಗಾಗುತ್ತದೆ.
ಇದನ್ನು ಸೇರಿಸ್ಕೊಂಡು ನಾವು ಇವಾಗ ಒಂದು ಒಳ್ಳೆ ರೀತೀಲಿ ಪಾಸ್ತಾ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ.
ಈ ರೀತಿ ನೀವು ಏನಾದರೂ ಆಕಾರ ಕೊಡಬಹುದು. ಅದು ತಣ್ಣಗಾದಾಗ ನಾನು ಅದನ್ನು ಚೂರುಗೊಳಿಸಬಹುದು.
ಮೊದಲಿಗೆ ಒಂದು ಬಾಣಲಿ ತೊಗೊಂಡಿದ್ದೀನಿ. ಅದಕ್ಕೆ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಆಯಿಲ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ.
ಹಾಗೂ ಇದು ಬೇಟೆ ಆಡೋದಕ್ಕೆ ತುಂಬಾ ಒಳ್ಳೆ ಅಸ್ತ್ರ.
ಹಾಗೆ ಕಟ್ ಮಾಡಿಟ್ಕೊಂಡಿರೋ ಎರಡು ಈರುಳ್ಳಿ, ಒಂದು ಟೊಮೊಟೊ ಇಲ್ಲಿ ಕಟ್ ಮಾಡಿಟ್ಕೊಂಡಿದ್ದೀನಿ.
ನನಗೆ ಹಂದಿ ಬೇಟೆ ಆಡೋದಕ್ಕಾಗತ್ತೆ ಮತ್ತು ಲಾರಾಗೆ ಮೀನು ಹಿಡಿಯೋದಕ್ಕಾಗತ್ತೆ. ಇದು ಅದ್ಭುತವಾಗಿದೆ.
ಹಾಗೆ ಇಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿಟ್ಕೊಂಡಿದ್ದೀನಲ್ಲ, ಅದನ್ನು ಹಾಗೆ ಸೇರಿಸಿ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ.
ಹಂದಿ ಮಾಂಸ ಖಾಲಿ ಆಯಿತು. ಕಡೆಯದಾಗಿ ಹೇಳಿದ್ದನ್ನ ರಯಾನ್ ಇವತ್ತು ಬೆಳಗ್ಗೆ ಹೇಳಿದ.
ತುಂಬ ಫ್ರೈ ಆಗೋದು ಬೇಡ, ಸ್ವಲ್ಪ ಹಾಫ್ ಬಾಯ್ಲ್ ಆದರೆ ಸಾಕು.
ಈಗ ಮತ್ತೆ ಆಹಾರ ಹುಡುಕೋ ಪ್ರೆಷರ್ ಜಾಸ್ತಿ ಆಗ್ತಾ ಇದೆ. ಲಾರಾ ಕೂಡ ಮೀನ್ ಹಿಡಿಲೇಬೇಕು ಅಂತಿದ್ದಾಳೆ.
ಹಾಗೆ ಅದಕ್ಕೆ ಹೆಚ್ಕೊ ಇಟ್ಕೊಂಡಿರೋ ಒಂದು ಟೊಮೊಟೊನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
ಹ್ಮ್. ತುಂಬಾ ಭಯ ಆಗ್ತಾ ಇದೆ.
ನೋಡಿ, ಎರಡು ಸೇರಿಸ್ಕೊಂಡು ಈ ಥರ ಫ್ರೈ ಮಾಡಿ.
ಆಹಾರ ಹುಡ್ಕೋಕ್ ಬಂದಾಗ ವಾಪಸ್ ಹೋಗ್ತಾ ಏನಾದ್ರೂ ತಗೊಂಡೇ ಹೋಗ್ಬೇಕು ಅನ್ನೋ ಪ್ರೆಷರ್ ಇರುತ್ತೆ.
ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗ್ತಿದೆ ಅಲ್ವಾ.
ನಾನು ನಾನು ಹೇಳ್ಕೊತಾ ಇದ್ದೀನಿ, ಗೆದ್ದೆ ಗೆಲ್ತೀನಿ, ನನ್ನಿಂದ ಇದು ಸಾಧ್ಯ ಇದೆ, ನಾನು ಇದನ್ನ ಮಾಡ್ತೀನಿ ಅಂತ.
ಹೀಗೆ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಳೋಣ. ನಾವು ಮೊದಲಿಗೆ ನಾವು ಪಾಸ್ತಾಗೆ ಉಪ್ಪು ಹಾಕ್ಕೊಂಡಿದ್ವಿ, ಹಾಗಾಗಿ ಇಲ್ಲಿ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ.
ಈಗ ಅಲೆಗಳು ಜೋರಾಗಿ ಬಂದು ಸಾಕಪ್ಪ ಅನಿಸ್ತಾ ಇದೆ.
ಹಾಗೆ ಸ್ವಲ್ಪ ಅರಿಶಿನ ಪುಡಿನ ಹಾಕ್ಕೊಂಡಿದ್ದೀನಿ.
ಮೀನುಗಳು ಅದ್ರ ಜೊತೆ ಬರುತ್ತೆ.
ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಟೊಮೊಟೊ ಮತ್ತು ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅರಿಶಿನ ಪುಡಿ ಹಾಕೋದ್ರಿಂದ ಟೊಮೊಟೊ ಮತ್ತು ಈರುಳ್ಳಿಲಿರೋಂಥ ಹಸಿ ಸ್ಮೆಲ್ಲು ಹೊರಟೋಗ್ಬಿಡುತ್ತೆ. ಸೊ ಹಾಗಾಗಿ ಹಾಕ್ಕೊಳ್ತಿದ್ದೀನಿ ಮೊದಲಿಗೆನೆ ನಾನು.
ನೋಡಿ, ಸ್ವಲ್ಪವೇ ಸ್ವಲ್ಪ ಜೀರಾ ಪೌಡ್ರನ್ನ ಹಾಕ್ಕೊಳ್ತಾಯಿದ್ದೀನಿ. ಇಲ್ಲಿ ನಾನು ಸ್ವಲ್ಪ ಜೀರಾ ಪೌಡ್ರನ್ನ ಹಾಕ್ಕೊಳ್ತಾಯಿದ್ದೀನಿ. ಚೂರು ಗರಂ ಮಸಾಲ, ಚೂರೇ ಚೂರು ಗರಂ ಮಸಾಲಾನ ಹಾಕ್ಕೊಳ್ತಾಯಿದ್ದೀನಿ. ಯಾಕಂದರೆ ಪಾಸ್ತಾ ಬೇಯಿಸಿಟ್ಕೊಂಡಿದ್ದೀವಿ, ಅದು ಅಷ್ಟು ಟೇಸ್ಟ್ ಇರೋಲ್ಲ ಸ್ವಲ್ಪ. ಹಾಗಾಗಿ ಇಲ್ಲಿ ಸ್ವಲ್ಪ ನಾನು ಸೋಯಾ ಸಾಸು, ಸ್ವಲ್ಪ ಚಿಲ್ಲಿ ಪೌಡ್ರನ್ನು ಕೂಡ ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಆಗಿದೆ ನೋಡಿ. ಹಾಗೆ ಅದಕ್ಕೆ Maggi masala, extra pack Maggi masala ಸಿಗುತ್ತೆ ಎಕ್ಸ್ಟ್ರಾ, ಅದನ್ನು ಇಲ್ಲಿ ನಾನು ಬಳಸ್ತಾ ಇದ್ದೀನಿ. ನೋಡಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಸ್ವಲ್ಪ ಮ್ಯಾಗಿ ಮಸಾಲ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಬೇಯಿಸಿ ಇಟ್ಕೊಂಡಿರೋಂಥ ಪಾಸ್ತಾನ ನಾವು ಅದಕ್ಕೆ ಸೇರಿಸೋಣ. ನೋಡಿ, ಬೇಯಿಸಿಟ್ಕೊಂಡಿರೋಂಥ ಎಲ್ಲ ಪಾಸ್ತಾನ ನಾವು ಇದಕ್ಕೆ ಹಾಕ್ಕೊಳ್ಳೋಣ. ಬಾಣಲಿಗೆನೆ ಮಸಾಲ ಜೊತೆ ಹಾಕ್ಕೊಳ್ಳೋಣ. ನೋಡಿ, ಎಲ್ಲ ಅಂತನೂ ಇವಾಗ ನಾವು ಹಾಕ್ಕೊಂಡಾಗಿದೆ. ಇವಾಗ ಒಂದು ಸ್ವಲ್ಪ ಚೆನ್ನಾಗಿ ನಾವು ಅದನ್ನು ಕಲಿಸ್ಬೇಕಾಗುತ್ತೆ, ಮಿಕ್ಸ್ ಮಾಡಬೇಕಾಗುತ್ತೆ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಮಿಕ್ಸ್ ಚೆನ್ನಾಗಾಗ್ತಿದೆ ಅಲ್ವಾ? ನೋಡಿ, ಎಷ್ಟು ಚೆನ್ನಾಗಾಗಿದೆ, ಕಲರ್ಫುಲ್ಲಾಗಿ ಕಾಣಿಸ್ತಿದೆ. ಮಕ್ಕಳು ಕೂಡ ತುಂಬಾ ತುಂಬಾ ಇಷ್ಟಪಟ್ಟು ತಿಂತಾರೆ, ತುಂಬಾ ಇಷ್ಟಪಟ್ಟು ಮಕ್ಕಳು ಕೂಡ ತಿಂತಾರೆ. ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ, ಇವಾಗ ಪಾಸ್ತಾ ಆಗಿದೆ. ಟೂ ಮಿನಿಟ್ಸ್ ಕುಕ್ ಮಾಡಿದರೆ ಸಾಕು. ಇವಾಗ ಪಾಸ್ತಾ ಆಗಿದೆ. ಕೊನೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾವು ಇವಾಗ ಮಕ್ಕಳಿಗೆ ಕೊಡೋಣ. ಹೇಗಿದೆ ಅಂತ ಅವ್ರ ಹತ್ರನೇ ಕೇಳೋಣ ಫ್ರೆಂಡ್ಸ್. ಬನ್ನಿ, ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ಬೌಲಿಗೆ. ನೋಡೋಣ ಮಕ್ಕಳು ಹೇಗಿದೆ ಅಂತ ಹೇಳ್ತಾರೆ ಅಂತ ನೋಡೋಣ. ನಮ್ಮ ಮಕ್ಳಿಗೆ ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಇವತ್ತು ಕೂಡ ಅದನ್ನು ಮಾಡಿಕೊಟ್ಟಿದ್ದೀನಿ. ನೋಡಿ, ಮಕ್ಕಳೆಲ್ಲ ತುಂಬ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ. ಇವತ್ತಿನ ಇವತ್ತಿನ ಈ ಸಿಂಪಲ್ ಪಾಸ್ತಾ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬಾಯ್.